ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನು ಊರಿಗೆ ಹೋಗ್ತಾ ಇದ್ದೀನಿ. ಅಜ್ಜಿದು ತಿಥಿ ಕಾರ್ಯ ಇತ್ತು, ಸೊ ಅದಕ್ಕೋಸ್ಕರ ನಾನು ಊರಿಗೆ ಹೋಗೋಣ ಅಂತಂದೇಳ್ಬಿಟ್ಟು ಹೊರಟಿದ್ದೀನಿ. ಇವಾಗ ಚಿತ್ರದುರ್ಗ ಹತ್ರ ಇದ್ದೀನಿ ನಾನು. ನೋಡಿ, ಚಿತ್ರದುರ್ಗದ ಹತ್ರ ಈ ಥರ ಗುಡ್ಡದಲ್ಲಿ ಎಲ್ಲ ಕಡೆಯೂ ಫ್ಯಾನ್ ಥರ ಎಲ್ಲ ಫಿಕ್ಸ್ ಮಾಡಿದ್ದಾರೆ ಕರೆಂಟಿಂದು. ಸೊ ವಿಡಿಯೋ ಮಾಡಿಕೊಂಡೆ ನಾನು ಅದನ್ನು ಚಿಕ್ಕದಾಗೊಂದು. ನೋಡಿ, ಬೆಳಗ್ಗೆ ಎದ್ಬಿಟ್ಟು ಬೇಗನೆ ಬಿಟ್ಟಿದ್ದೆ ನಾನು ಮನೆ, ಮೂರುವರೆ ನಾಲ್ಕು ಗಂಟೆಗೆಲ್ಲ ಮನೆ ಬಿಟ್ಟಿದ್ದೆ ನಾನು. ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ದಾವಣಗೆರೆ ಚಿತ್ರದುರ್ಗ ಹೋಗೋ ಅಷ್ಟರಲ್ಲಿ ಆಗಲೇ ಹನ್ನೆರಡುವರೆ ಒಂದು ಗಂಟೆ ಆಗೋಗಿತ್ತು. ನೋಡಿ ಯಾವ ಥರ ಫ್ಯಾನ್ಗಳನ್ನೆಲ್ಲ ಗುಡ್ಡದಲ್ಲಿ ಫಿಕ್ಸ್ ಮಾಡಿದ್ದಾರೆ ಅಂತ. ಅದರಿಂದ ಕರೆಂಟ್ ಉತ್ಪತ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾವ್ಯಾವ ಊರ ಕಡೆ ಇದೆ ಈ ಥರ ಫ್ಯಾನ್ಗಳು, ನಿಮ್ಮೂರ ಕಡೆಯೂ ಇದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ಅಲ್ಲಿಂದ ನಾನು ದಾವಣಗೆರೆಗೆ ಬಂದ್ಬಿಟ್ಟು ದಾವಣಗೆರೆಯಿಂದ ನಮ್ಮೂರಿಗೆ ಹೋಗ್ತಾಯಿದ್ದೀನಿ. ಅಂದರೆ ಒಂದು ಕಿಲೋಮೀಟ್ರ್ ಆಗುತ್ತೆ ಬಸ್ ಸ್ಟಾಪಿಂದ ನಮ್ಮೂರೊಳಗಡೆಗೆ. ಬಸ್ ಊರೊಳಗಡೆ ಹೋಗೋದಿಲ್ಲ, ಬಸ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಊರೊಳಗಡೆ ನಡ್ಕೊಂಡು ಹೋಗಬೇಕು. ನಾನು ಆಟೋದಲ್ಲಿ ಹೋಗ್ತಾಯಿದ್ದೀನಿ. ನೋಡಿ, ಇವಾಗ ಎಲ್ಲ ಕಡೆ ನಾಟಿ ಮಾಡಿದಾರಲ್ವಾ, ಸೊ ಭತ್ತ ನಾಟಿ ಗ್ರೀನಾಗಿ ಎಲ್ಲ ಕಡೆಯೂ ಹಸ್ರು ಹಸ್ರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ನಮ್ಮ ಕಡೆ ಜಾಸ್ತಿ ಬೆಳೆಯೋದು ಭತ್ತನೇ. ಕೆಲವೊಂದು ಕಡೆ ತೋಟಗಳು ಮಾಡ್ಕೊಂಡಿದ್ದಾರೆ, ತೆಂಗು ಮತ್ತು ಅಡಿಕೆ ಮಾಡಿದ್ದಾರೆ. ನಾನು ಹೋಗೋ ಅಷ್ಟರಲ್ಲಿ ಅವ್ವ ಗಿಣ್ಣ ಎಲ್ಲ ಮಾಡಿ ಇಟ್ಟಿತ್ತು. ನನಗೆ ತುಂಬ ಇಷ್ಟ ಗಿಣ್ಣ ಅಂದರೆ. ಅದಕ್ಕೆ ಅವ್ವ ಎಷ್ಟೊತ್ತಿಗೆ ಬರ್ತೀಯ ಅಂತ ಫೋನ್ ಮಾಡಿ ಕೇಳಿಬಿಟ್ಟು ಗಿಣ್ಣ ಕಾಯಿಸಿಟ್ಟಿದ್ದಾರೆ ನೋಡಿ ನಮ್ಮವ್ವ. ಅದಕ್ಕೆ ತಾಯರಿರಬೇಕು ಅನ್ನೋದಲ್ವಾ, ತಂದೆ ತಾಯಿ ಇರೋ ತನಕನೇ ತವ್ರ ಮನೆ ಅಂತಾರೆ. ಸೊ ನಮ್ಮವ್ವ ನಾನು ಎಷ್ಟೊತ್ತಿಗೆ ಹೋಗ್ತೀನಿ ಅಂತ ಕೇಳಿಬಿಟ್ಟು ಮನೇಲಿ ಕರು ಹಾಕಿತ್ತು ಹಸು, ಅದಕ್ಕೆ ನಾನು ಹೋಗಿದ ತಕ್ಷಣವೇ ಬಿಸಿ ಬಿಸಿ ಗಿಣ್ಣ ಮಾಡಿ ಹಾಕಿ ಕೊಡ್ತಾಯಿದ್ದಾರೆ. ನನಗೆ ತುಂಬಾ ಇಷ್ಟ ಗಿಣ್ಣ ಅಂದರೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಟೇಸ್ಟಾಗಿರುತ್ತೆ. ಇದು ಎರಡು ಮೂರು ಥರ ಮಾಡ್ತಾರೆ ಈ ಥರ ಗಿಣ್ಣ. ನನಗೆ ತುಂಬಾ ಇಷ್ಟ ಇದು. ನಾನು ಅಣ್ಣ ಮತ್ತು ಅವ್ವ ಗಿಣ್ಣ ತಿಂತಾಯಿದ್ವಿ. ಸೊ ಬೆಕ್ಕೂ ಇತ್ತು ನಮ್ಮದು, ಚಿಕ್ಕದೊಂದು ಬೆಕ್ಕಿದೆ ನಮ್ಮ ಮನೇಲಿ. ನೋಡಿ ಎಷ್ಟು ಸುಸ್ತಾಗಿತ್ತು ನನಗೆ ಬೆಂಗಳೂರಿಂದ ಹೋಗ್ಬಿಟ್ಟು. ಹೋಗಿ ಅದ್ರ ಜೊತೆ ಸ್ವಲ್ಪ ಆಟ ಆಡಿದ್ದಕ್ಕೆ ನನಗೆ ಮೈಂಡೆಲ್ಲ ರಿಲೀಫ್ ಆಯಿತು. ಸೊ ಖುಷಿನೇ ಆಯಿತು. ಎಷ್ಟು ಸುಸ್ತಾಗಿತ್ತು ಅದ್ರ ಜೊತೆ ಆಟ ಆಡಿದಾಗ ಅಷ್ಟೇ ಖುಷಿ ಆಯಿತು. ಸೊ ಬೆಕ್ಕು ಮನೇಲಿರೋವಾಗ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ನಾವು, ಯಾಕೆಂದರೆ ಅದ್ರದ್ದು ಎಂಜಲಾಗಲಿ ಅಥವಾ ಅದ್ರದ್ದು ಕೂದಲಾಗಲಿ ತುಂಬ ಡೇಂಜರು. ಸೊ ಹಂಗಾಗಿ ಅದು ಆಟ ಆಡಿದ ತಕ್ಷಣ ಕೈಗೆ ಎಲ್ಲ ತೊಳ್ಕೊಂಡು ಬೇರೆ ಕೆಲಸಗಳು ಮಾಡ್ಕೋಬೇಕು ನಾವು, ಇಲ್ಲಾಂದರೆ ತುಂಬ ಡೇಂಜರ್ ಅದು. ಆ ಮರಿ ಜೊತೆಗೆ ಆಟ ಆಡಿದ್ದಕ್ಕೆ ನನಗೂ ಸ್ವಲ್ಪ ರಿಲೀಫ್ ಆಯಿತು. ತುಂಬ ಸುಸ್ತಾಗಿ ಹೋಗಿತ್ತು ನನಗೆ. ತುಂಬ ದೂರ ಜರ್ನಿ ಮಾಡ್ತೀವಲ್ವ, ತುಂಬ ಸುಸ್ತಾಗಿ ಹೋಗುತ್ತೆ. ನೋಡಿ ಈ ಥರ ಹಸುಗಳು ಮತ್ತು ಕುರಿಗಳೆಲ್ಲ ಐತೆ ನಮ್ಮ ಮನೇಲಿ, ಬೆಕ್ಕಿದೆ. ಅವುಗಳ ಜೊತೆ ಎಲ್ಲ ಆಟ ಆಡಿದ್ರೆ ಸ್ವಲ್ಪ ಹೊತ್ತು ಖುಷಿ ಆಗುತ್ತೆ ನಮಗೂ. ಅದಕ್ಕೆ ನೋಡಿ ಊಟ ಎಲ್ಲ ಗಿಣ್ಣು ಎಲ್ಲ ತಿನ್ಕೊಂಡು ಆ ಬೆಕ್ಕು ಜೊತೆ ಸ್ವಲ್ಪ ಆಟ ಆಡಿದೆ ನಾನು. ತುಂಬ ಚಿಕ್ಕ ಬೆಕ್ಕು ಇನ್ನೂ, ಅದು ಹಾಲು ಕುಡಿಯೋದು ಚಿಕ್ಕದು ಇನ್ನೂ. ಮಕ್ಕಳ ಜೊತೆ ಇರೋರು ಸ್ವಲ್ಪ ಹುಷಾರಾಗಿರಿ ಈ ಥರ ಬೆಕ್ಕುಗಳು ಮನೇಲಿರೋವಾಗ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ನಾಳೆ ಬೆಳಗ್ಗೆ ಇರೋದು ಅಜ್ಜಿದು ತಿಥಿ ಕಾರ್ಯ. ಸೊ ನಾನು ತುಂಬ ಸುಸ್ತಾಗಿದ್ದಿದ್ದರಿಂದ ನಾನು ಆ ಕಡೆ ಹೋಗಲಿಲ್ಲ, ಮಲ್ಕೊಂಬಿಟ್ಟೆ. ಬೆಳಗ್ಗೆ ಎದ್ಬಿಟ್ಟು ಹೋಗೋಣ ಆ ಕಡೆ ಅಂತಂದು ಹೇಳ್ಬಿಟ್ಟು ನಮ್ಮ ಚಿಕ್ಕಪ್ಪ ಮನೇಲಿ ಇದ್ದಿದ್ದು ತಿಥಿ ಕಾರ್ಯ ಎಲ್ಲ ಅಲ್ಲಿಟ್ಟಿದ್ರು. ಹಾಗಾಗಿ ಬೆಳಗ್ಗೆ ಎದ್ದು ಹೋಗೋಣ ಅಂತಂದು ಹೇಳ್ಬಿಟ್ಟು ನಾನು ಮಲ್ಕೊಂಡೆ. Thank you friends.